ಅದೇ ಕಳೆದ ಸೀಸನ್ಗೂ ಈ ಸೀಸನ್ಗೂ ಭಾಳ ವ್ಯತ್ಯಾಸ ಇದೆ. ಈ ಸೀಸನಲ್ಲಿ ಹೊಸ ಕನ್ಸ್ಟ್ರಕ್ಷನು ಎಲ್ಲ ಹೊಸೊಬ್ಬರು, ಆ ಇದರಲ್ಲೆಲ್ಲ ಒಂಥರ ಥ್ರಿಲ್ ಇರೋದು ನೋಡಿಕೆ. ತ್ರಿವಿಕ್ರಮ್ದು ಅದು ಇದು ಏನೇ ಒಂದು ಬಿಗ್ ಬಾಸ್ ನೋಡ್ತೀವಿ ಅಂತಂದ್ರೂ ನಮಗೆ ಮನಸ್ಸು ಬರಬೇಕು, ಈ ಟೈಮಿಗೆ ನಾವು ಅದು ಪಿಕಪ್ ಮಾಡಬೇಕು ಬಿಗ್ ಬಾಸು ಅನ್ನೋದು ಒಂದು ನಮ್ಮ ಮನಸ್ಸಲ್ಲೇ ಬ ಇದಾಗಬೇಕು. ನಾವು ಆ ಟೈಮಲ್ಲಿ ಪಿಕಪ್ ಮಾಡ್ತಿದ್ದೋ, ಅದು ಒಂದು ಒಳ್ಳೆ ಚೆನ್ನಾಗಿತ್ತು. ಹೋದ ಸೀಸನಲ್ಲಿ ಕಂಪೇರ್ ಮಾಡ್ಕೊಂಡ್ರೆ ಒಳ್ಳೆ ಸೀಸನು ಹೋದ ಸೀಸನ್ನು. ಬಟ್ ಈ ಸೀಸನಲ್ಲಿ ಏನಪ್ಪ ಅಂದರೆ ನಮ್ಮ ಮಂಡ್ಯದವರು ಗಿಲ್ಲಿ ಅವರು ಇದ್ದಾರಲ್ಲ, ಅವರಿಂದ ಬಿಗ್ ಬಾಸ್ ಒಂದು ನೋಡ್ತಾಯಿದ್ದೀವಿ. ಒಂದು ಎಂಟರ್ಟೈನ್ಮೆಂಟೇ ಆಗಲಿ, ಒಂದು ಇದೇ ಆಗಲಿ, ಎಷ್ಟೇ ಜನ ಅವನೇನೇ ರೇಗಿಸಲಿ ಏನೇ ಇದು ಮಾಡಲಿ, ಅದನ್ನು ಹಂಗೆ ಕೂಲಾಗಿ ಅದನ್ನು ಹಂಗೆ ಮ್ಯಾನೇಜ್ ಮಾಡ್ತಾರಲ್ಲ, ಅದನ್ನು ಒಳ್ಳೆ ಚೆನ್ನಾಗಿದೆ ಈ ಸಲ ಬಿಗ್ ಬಾಸ್.
ಗಿಲ್ಲಿಯವರು ಮೀಸೆ ಹೋಯ್ತಲ್ಲ ಸರ್, ಇವಾಗ ಇವಾಗ ಹೇಗ್ ಕಾಣ್ತಾ ಇದ್ದಾರೆ, ಅವಾಗ ಹೇಗೆ?
ಅಯ್ಯ, ಆವಾಗ ಒಂದು ರಾಜ ಹುಲಿ ಥರ ಕಾಣ್ತಾಯಿದ್ರು. ಯಾಕಂದರೆ ಅವರು ಮಂಡ್ಯದವರೇ ಆಗಿದ್ದರಿಂದ ಅವರು ಒಂಥರ ರಾಜ ಹುಲಿ ಇದ್ದಂಗಿದ್ರು. ಈಗ ಒಂದು ಹೈಸ್ಕೂಲ್ ಹುಡುಗನ ಥರ ಆಗ್ಬಿಟ್ಟಿದ್ದಾರೆ <laughs> ನೋಡಲಿಕ್ಕೆ, ಚೈಲ್ಡ್ ಥರ. ಒಂದು ಹತ್ತು ವರ್ಷದ ಹಿಂದೆ ಹೋಗ್ಬಿಟ್ಟಿದ್ದಾರೆ ಇವಾಗ ಗಿಲ್ಲಿ ಅವರು. ಆ ಥರ ಲೆಕ್ಕ ನೋಡಿದ್ರೆ ಈಗ ಹೇಗೆ ಒಂಥರ ಗೆಟಪ್ ಚೇಂಜು, ಹಾಗೆ ಒಂಥರ ಗೆಟಪ್ಪು. ಆಗ ಅವ್ರು ಬರ್ತಾರ ಇದ್ದು ನೋಡಿದ್ರೆ ಏನೋ ಒಂಥರ ರಾಜ ಹುಲಿ ಥರ ಗೆಟಪ್ಪು, ಆ ಥರ ಒಂದು ಗತ್ತು.
ಗತ್ತಲ್ವಾ?
ಸುಮ್ಮನೆ ಅವ್ರು ಹೋಗ್ತಾ ಇದ್ರು ಓ ಹಿಂಗೆ ತಿರುಗಿ ನೋಡಬೇಕು ಅನ್ನಂಗೆ ಒಂದು ಇದ್ದಿತ್ತು. ಈಗ ಒಂಥರ ಹೈಸ್ಕೂಲ್ ಹುಡ್ಗನ್ ಥರ ಇದಾಗಿದ್ದಾರೆ.
ಓಕೆ ಸರ್, ಈಗ ಎಂಡ್ ಆಫ್ ಮೂಮೆಂಟ್ ಅಂತ ಬಂದಾಗ ಅಶ್ವಿನಿ ಗೌಡ ಮತ್ತೆ ಕಾಕ್ರೋಚ್ ಸುದೀಪ್ ಸುದೀಪ್ ಅಣ್ಣ ಸರಿಯಾಗಿ ಹಾಕೊಂಡು ರುಬ್ಬಿದ್ರು ನಿನ್ನೆ ನಿನ್ನೆ ಮೊನ್ನೆ ಎರಡು.
ಹ್ಞೂ ಹಾಂ ಹಾಂ ಹೌದು ಹೌದೌದು.
ಸೊ ನಿಮಗ್ ಖುಷಿ ಇದೆಯಾ, ಬೇಜಾರಿದೆಯಾ?
ಇಲ್ಲ ಸರ್, ನಮಗೆ ಖುಷಿ ಇದೆ. ಹೌದು, ಯಾಕಂದರೆ ಅವರು ಮಾಡ್ತಾ ಇರೋದೇ ಆ ಕೆಲಸ ಸರ್ ಅದು. ಇವಾಗ ಅಶ್ವಿನಿ ಗೌಡ ಆಗಿರ್ಬೋದು, ಕಾಕ್ರೋಚ್ ಇವರೇ ಇದಾಗಿರ್ಬೋದು. ಬಟ್ ಏನಪ್ಪ ಅಂದರೆ ಅವರು ನೇರ ನೇರ ಮಾತಾಡಲ್ಲ. ಬಟ್ ನಮ್ಮ ಹತ್ರ ಒಂದು ಇದು, ಇವ್ರ ಹತ್ರ ಒಂದು ಮಾತಾಡ್ತಾರೆ, ಬಟ್ ಇವ್ರ ಬಗ್ಗೆನೇ ಇನ್ನೊಬ್ರ ಹತ್ರ ಮಾತಾಡ್ತಾರೆ. ಅದು ಮಾತಾಡೋ ಮಾಡೋದು ತಪ್ಪು. ಒಂದು ಗೇಮ್ ಅಂತ ಬಂದಾಗ ಎದುರಿಗೆ ಎದುರು ಫೈಟ್ ಕೊಡಬೇಕೇ ಹೊರತು ಇನ್ನೊಬ್ರ ಮುಖಾಂತರ ಈ ಥರ ಇದು ಮಾಡಬಾರ್ದು. ಅದನ್ನು ಅಶ್ವಿನಿ ಗೌಡ ಮಾಡೋದು ತಪ್ಪು. ಇವಾಗ ಏನೇ ಒಂದು ಪನಿಷ್ಮೆಂಟ್ ಕೊಟ್ಟರೆ ಅದು ಬಿಗ್ ಬಾಸಲ್ಲೇ ಕೊಡ್ತಾಯಿದ್ದಾರೆ ಹೊರತು ಇವರು ಯಾರಿಂದ ಹೊರಗಡೆಯಿಂದ ಯಾರು ಇದು ಮಾಡ್ತಾಯಿಲ್ಲ. ಬಿಗ್ ಬಾಸ್ ಏನು ರೂಲ್ಸ್ ಇದೆ ಆ ರೂಲ್ಸ್ ಮಾಡಿ. ಇವಾಗ ಒಂದು ಹೆಣ್ಣಿನ ವಿಷಯ ಆಗಲಿ, ನಾನು ಹೆಣ್ಣಿನ ಪರವ ಹೆಣ್ಣಿನ ಪರ ಅಂತ ಧ್ವನಿ ಎತ್ತಬೇಕು ಅಂತ ಇದು ಮಾಡ್ತಾರೆ ಅವರು. ಬಟ್ ಆ ಇದರಲ್ಲಿ ಅವರು ಇವಾಗ ಇವು ಅದೇ ರಕ್ಷಿಸ್ತಾ ಇದು ಆ ಹುಡುಗಿ ವಿಷಯದಲ್ಲಿ ಅವರು ಧ್ವನಿ ಎತ್ತನೇ ಇಲ್ಲ.
ರಕ್ಷಿತಾ ಶೆಟ್ಟಿ
ಅವರು ಬಾತ್ರೂಮ್ ಲಿವಿಂಗ್ ಏರಿಯಾದಲ್ಲಿ ಅವರು ಜಾನು ಅವರು ಸುಮ್ಮ ಕುಂತಿದ್ರೆ ಹೊರತು ಅವ್ರ ಪರವಾಗಿ ಅವ್ರು ಏನು ಮಾತಾಡನೇ ಇಲ್ಲ. ಕೇಳಿದ್ರೆ ನಮಗೆ ಅದು ಅರ್ಥ ಆಗಲಿಲ್ಲ ಅಂತ ಒಂದು ರೀಸನ್ ಕೊಡ್ತಾರಲ್ಲ, ಅದು ತಪ್ಪು ಸರ್. ಅದು ಅದು ಎಂತೇ ಇದೇ ಆಗಲಿ ಅದನ್ನು ಒಂದು ಅರ್ಥ ಮಾಡ್ಕೊಂಡು ಅವನ ಹತ್ರ ಹೇಳ್ಬೋದಾಯ್ತು, ನೋಡಪ್ಪ ಹೆಣ್ಣು ಒಂದು ಹೆಣ್ಣಿನ ವಿಷಯ ಆಗಲಿ ನೀನು ಆ ಥರ ಮಾತಾಡಬಾರ್ದು, ನೀನು ಸಾರಿ ಕೇಳೋದಾಗಿದ್ರೆ ಒಂದು ಬಂದು ಮಾನವೀಯತೆಯಿಂದ ಒಂದು ಸಾರಿ ಕೇಳಿದ್ರೆ ಅದೊಂಥರ. ಬಟ್ ಅವನು ಸ ಕಾಕ್ರೋಚ್ ಇದ್ರು ಅವರು ಒಂದು ಸಾರಿ ಕೇಳೋ ರೀತಿ ಇದೆಯಲ್ಲ ನೋಡಿ, ಅದು ತಪ್ಪು. ಅದು ಅದು ಕರೆಕ್ಟಾಗಿ ಅವರು ಕರೆಕ್ಟಾಗಿ ಪಾಯಿಂಟ್.
ಅದ್ರಲ್ಲೂ ಆಡ್ಕೊಳ್ಳೋದು ಕಾಣಿಸುತ್ತೆ, ಹೆಂಗ್ ಕಾಣಿಸುತ್ತೆ
ಹೌದು ಸರ್, ಇವಾಗ ಎಂಥರೇ ಆಗಲಿ, ಸಾಮಾನ್ಯ ಒಂದು ಹುಡುಗನೇ ಆಗಿರಲಿ, ಅದನ್ನ ನೋಡಿದ್ರೆ ಅವರು ಯಾ ಸಾರಿ ಕೇಳ್ತಾ ಇದ್ದಾರೋ ಅದನ್ನು ಕೀಟ್ಲೆ ಮಾಡ್ತಾ ಇದ್ದಾರೋ ಅನ್ನೋದು ಪಕ್ಕ ಗೊತ್ತಾಗುತ್ತೆ ಅದು.
ಗೊತ್ತಾಗುತ್ತೆ. ಎಸ್, ಇನ್ನು ಸುದೀಪ್ ಅಣ್ಣ ಅಂತ ಬಂದಾಗ ಕಾಕ್ರೋಚ್ ಸುದಿ ಅವ್ರಿಗೆ ನಿಮ್ಮನ್ನ ನಾನು ಅದೇ ತರ, ನೀವು ನನಗೆ ಚಿಕ್ಕ ಹುಡುಗರ ತರನೇ ಕಾಣಿಸ್ತೀರಾ, ಇನ್ಮೇಲೆ ನೀವು ಇರೋ ಗಂಟ ನಾನು ಚೈಲ್ಡ್ ಅಂತ ಕರೀಲ್ಲ.
ಹ್ಞೂ ಅದು ಅವ್ರು ಮಾ ಆಡ್ತಿರೋದೇ ಅದು ಬಿಗ್ ಬಾಸ್ನ ಇದರಲ್ಲಿ. ಅವರು ಕರೆಕ್ಟಾಗಿ ಒಬ್ಬ ಅಶ್ವಿನಿ ಗೌಡನ ಅವ್ರು ಕಂಡ್ರೆ ನನಗೆ ಭಯ. ಏನಕ್ಕೆ ಸರ್ ನಾವು ಹೋಗ್ತಾ ಇರೋದೇ ಗೇಮ್ ಆಡಿಕೆ ಅಲ್ಲಿ ಬಿಗ್ ಬಾಸಲ್ಲಿ. ಇವಾಗ ಯಾರ್ದೋ ಒಬ್ಬರು ರೀಸನ್ ತಗೊಂಡು ನಾನು ಇಲ್ಲಿ ಬಕೆಟ್ ಹಿಡಿಗೆ ಬಂದಿಲ್ಲ, ಇಲ್ಲಿ ಬ ಬಿಗ್ ಬಾಸು ಬಕೆಟ್ ಕೊಟ್ಟಿರೋದು ಸ್ನಾನ ಮಾಡಿಕಲ್ಲ, ಹಾಂ ಬಕೆಟ್ ಹಿಡಿಗೆ ಬಂದಿಲ್ಲ, ಬಿಗ್ ಬಾಸ್ ಇದು ಮಾಡಿಕೊಟ್ಟಿರೋದು ಸ್ನಾನ ಮಾಡಿಕೆ ಅಂತ ಹೇಳ್ತಾರಲ್ಲ. ಅಶ್ವಿನಿ ಗೌಡ ಯಾರು ಸರ್ ಅವರು? ಅವರು ಹೊರ್ಗಡೆ ಏನಾರು ಆಗಿರಲಿ ಸರ್, ಅವರು ಇವಾಗ ಒಂದು ಕರ್ನಾಟಕ ಇದರಲ್ಲಿ ಏನೇ ಅಧ್ಯಕ್ಷರು ಏನೇ ಆಗಿರಲಿ, ಒಳಗಡೆ ಹೋದ್ಮೇಲೆ ಅವರು ಒಬ್ಬ ಕನ್ಸ್ಟ್ರಕ್ಷನ್ ಒಬ್ಬ ಸಾಮಾನ್ಯ ವ್ಯಕ್ತಿನೇ ಅದು. ಅದನ್ನು ಬಿಟ್ಟರೆ ಅವರು ಬೇರೆ ಏನಿಲ್ಲ. ಅವ್ರು ಈಚೆ ಕಡೆ ಬಂದಮೇಲೆ ಅವ್ರು ಯಾವ ದೊಡ್ಡ ವ್ಯಕ್ತಿ ಆಗಿರಲಿ ಏನೇ ಆಗಲಿ, ಅಷ್ಟು ಜನ ಇದರಲ್ಲಿ ಏನಿದ್ದಾರೆ ಅಷ್ಟೇ ಅವರು ಸಮಾನ ಸಾಮಾನ್ಯ.
ಸಾಮಾನ್ಯರಲ್ಲೇ ಸಾಮಾನ್ಯ ಅವರು.
ಹೌದು, ಅದನ್ನು ನಾವು ಕೋಟಿ ಬದುಕಿದ್ದೀವಿ ಅಂತ ಅಂದ್ಬಿಟ್ಟು ನಾವು ಅಲ್ಲಿ ಹೋಗಿ ದರ್ಪ ತೋರೋದು ಅದೆಲ್ಲ ಯಾರ್ದು ಇದಿಲ್ಲ. ಅವ್ರದ್ದು ಅಶ್ವಿನಿ ಗೌಡ ಅವ್ರದ್ದು ಅವ್ರು ಹಂಗೆ ಕೆಲವೊಂದು ವಿಷಯದಲ್ಲಿ ಅವರು ಲೀಡ್ರು ಥರ ಮಾಡ್ಕೊಂಡು ಅವ್ರಿಗೆ ಬೇಕಾದಾಗ ಧ್ವನಿ ಎತ್ತಿತಾರೆ. ಕೆಲವರು ಬೇರೆ ವಿಷಯದಲ್ಲಿ ನಮಗೇನು ಗೊತ್ತಿಲ್ಲ ಅಂತ ಸುಮ್ಮನೆ ಸೈಲೆಂಟಾಗಿರ್ತಾರೆ, ಅದು ತಪ್ಪು ಅದು.
ಎಸ್ ಸರ್, ಇನ್ನು ಸುದೀಪ್ ಅವರು ಅದೇ ಕಾಕ್ರೋಚ್ ಸುದಿ ಅವರು ಮತ್ತೆ ಅಶ್ವಿನಿ ಗೌಡ ಅವರು ಮಾತಾಡಿದ್ರು. ಅಶ್ವಿನಿ ಗೌಡ ಅವರು ಒಂದು ಮಾತು ಹೇಳ್ತಾರೆ, ನಾನು ಯಾವ್ದು ಕನ್ನಡ ಮೀಡಿಯಮೇ ಅಲ್ಲ, ನಾನು ಕನ್ನಡ ಮೀಡಿಯಂ ಅಲ್ಲಿ ಓದಿಲ್ಲ ಅಂತ ಒಂದು ವಿಚಾರದಲ್ಲಿ ಬರುತ್ತೆ.
ಹ್ಞೂ ಹ್ಞೂ
ಅಶ್ವಿನಿ ಗೌಡ ಅವರು ಕನ್ನಡ ಮೀಡಿಯಂನಲ್ಲೇ ಓದಿಲ್ಲ, ನನಗೆ ಕನ್ನಡ ಅದು ಗೊತ್ತಾಗ್ತಾ ಇಲ್ಲ ಅಂತ ಹೇಳುವಂತ ಅಶ್ವಿನಿ ಗೌಡ ಅವರು ಯಾವ ಒಂದು ನೈತಿಕತೆ ಇಟ್ಕೊಂಡು ಕನ್ನಡ ಪರ ಸಂಘಟನೆಗೆ ಸೇರ್ಕೊಂಡ್ರು?
ಅದೇ ಸರ್, ಅದು ಅವ್ರಿಗೆ ಗೊತ್ತಾಗಬೇಕು. ನಾವು ಕನ್ನಡ ಪರ ಕನ್ನಡ ಪರ ನಾವು ಒಂದು ಸ್ವಲ್ಪ ಆದರೂ ನಾವು ಕನ್ನಡ ಪರವಾಗಿ ನಿಂತ್ಕೊಳ್ತೀವಿ ಅಂತ ಅನ್ನೋರು ನನಗೆ ಆ ವರ್ಡೇ ನನಗೆ ಅರ್ಥ ಆಗಲಿಲ್ಲ ಅಂತ ಹೇಳೋದು ಅದು ಕನ್ನಡ ಪರವಾಗಿ ಅದು ತಪ್ಪೋದು. ಅವ್ರು ಹೇಳೋದು ಅದು ಬೇರೆ ಥರ ಏನಾದ್ರು ಮಾತಾಡ್ಬೋದೇ ಹೊರತು ಸರ್ ನನಗೆ ಅದು ಸಡನ್ನಾಗಿ ಅದು ಫ್ಲ್ಯಾಶ್ ಆಗಲಿಲ್ಲ ಅಂತ ಏನೋ ಒಂದು ಹೇಳ್ಬೋದೇ ಹೊರತು ನನಗೆ ಅದು ವರ್ಡ್ ಅರ್ಥ ಆಗಲಿಲ್ಲ ಅಂದದ್ದು ಅದು ತಪ್ಪು ಸರ್. ಅದು ಅದು
ನಾನು ಇಂಗ್ಲೀಷ್ ಮೀಡಿಯಂ ಅಲ್ಲಿ ಓದಿದ್ದು ಅಂತಾನು ಮೆನ್ಷನ್ ಮಾಡಿದ್ರು.
ಹಾಂ ಇಂಗ್ಲೀಷ್ ಮೀಡಿಯಮ್ ಆಗಿ ಮಾತಾಡೋ ಕನ್ನಡ ಸರ್ ರೈತ ಸಂಘದಲ್ಲಿ ಹೆಂಗೆ ಇದು ಮಾಡ್ಕೊಂಡು ಅವ್ರು ಹೋರಾಟ ಮಾಡ್ತಾಯಿದ್ದಾರೆ. ಅವರು ಎಷ್ಟು ವರ್ಷದಿಂದ ನಾನು ಅಷ್ಟು ವರ್ಷದಿಂದ ಹೋರಾಟ ಮಾಡ್ತಾಯಿದ್ದೀನಿ, ಇಷ್ಟು ವರ್ಷದಿಂದ ಹೋರಾಟ ಮಾಡ್ತಾಯಿದ್ದೀನಿ ಅಂತ ಹೇಳ್ತಾರಲ್ಲ, ಅದು ಮಾತ್ರ ಅವ್ರು ಹೇಳೋದು ಮಾತ್ರ ಅದು ಅವ್ರಿಗೆ ಸರಿ ಅನ್ಸ್ಬೋದಾ ಅಂತ ಅವ್ರಿಗೆ ಕೇಳ್ಬೇಕು ಸರ್ ಅದು.
ಎಸ್ ಸರ್, ಇನ್ನು ಜಾನ್ವಿ ಮತ್ತೆ ಅಶ್ವಿನಿ ಗೌಡ ಅವರು ಇಬ್ರು ಒಂಥರ ಏನಂತಾರೆ, ಜಂಟಿ ಮಾಡ್ಲಿಲ್ಲ ಅಂದ್ರು ಬಿಗ್ ಬಾಸ್ ಇವರಿಬ್ರು ಜಂಟಿ ಆಗೋಗ್ಬಿಟ್ಟಿದ್ರು.
ಹಾಂ ಹೌದು ಹೌದು.
ಇವತ್ತೇನೋ ಜಗಳ ಪಗಳ ಆಗುವಂತ ಸಾಧ್ಯತೆಗಳಿದಾವೆ, ಏನ್ ಅನ್ಸುತ್ತೆ ಸರ್?
ಹಾಂ
ಪ್ರೋಮೋ ನೋಡಿದ್ರ ತಾವು?
ಸರ್, ಅದು ಇವರು ಒಳ್ಳೊಳಗೆ ಇವರು ಗೇಮ್ಸುಗಳು ಎಲ್ಲ ಇದು ಅವರು ಇಲ್ಲಿ ಹಿಂದೆ ಒಂದು ಮಾತಾಡ್ತಾರೆ, ನೈಟು ರೂಮ್ಸಲ್ಲೇ ಹೋಗ್ಬಿಟ್ಟು ಬೇರೆ ಥರ ಮಾತಾಡ್ತಾರೆ.
ಡೌ
ಅದನ್ನು ನಾನು ನೋಡ್ತಾ ಇರ್ತೀನಿ, ಡೈಲಿ ಬಿಗ್ ಬಾಸ್ ಅಬ್ಸರ್ವ್ ಮಾಡ್ತಾ ಇರ್ತೀನಿ. ಬಟ್ ಏನಪ್ಪ ಅಂದರೆ ಇವ್ರನ್ನ ಅವ್ರನ್ನೂ ಬಿಟ್ಕೊಡಲ್ಲ, ಅವ್ರನ್ನ ಇವ್ರನ್ನೂ ಬಿಟ್ಕೊಡಲ್ಲ. ಇವ್ರದ್ದು ಯಾರೇ ಜಗಳದಲ್ಲಿ ವಿಷಯದಲ್ಲಾಗಲಿ ಜಾನು ಬರ್ತಾರೆ, ಜಾನು ಯಾರೋ ಜಗಳ ವಿಷಯದಲ್ಲಿ ಅಶ್ವಿನಿ ಗೌಡ ಮುಂದೆ ಬರ್ತಾರೆ ಹೊರತು ಇವರಿಬ್ಬರಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ಇದೆ ಹೊರತು ಅಷ್ಟು ಜನ ಹೆಣ್ಮಕ್ಳಿದ್ದಾರೆ, ಅವ್ರ ಬಗ್ಗೆ ಯಾಕೆ ನೀವು ಕಾಳಜಿ ವಹಿಸಲ್ಲ? ಅವ್ರು ಒಂದು ಹೆಣ್ಣು ತಾನೆ, ಅವ್ರ ಬಗ್ಗೆ ನೀವೊಂದು ಕಾಳಜಿ ಇದು ಮಾಡಬೇಕು ತಾನೆ. ಅದು ಅವ್ರು ಮಾಡ್ತಾರೆ ಸರಿ ಅನಿಸುತ್ತೆ ಸರ್ ಅದು.
ಈಗ ಇಡೀ ಕರ್ನಾಟಕ ಕರ್ನಾಟಕನೇನೆ ಅಶ್ವಿನಿ ಗೌಡ ಅವ್ರನ್ನ ಈಗ ಎಲ್ರು ಕೂಡ ದ್ವೇಷಿಸ್ತಾವ್ರೆ.
ಹ್ಞೂ ಹೌದು
ಆದ್ರೂ ಕೂಡ ಅಶ್ವಿನಿ ಅವ್ರು ಸೇಫ್ ಆಗ್ತಾ ಬರ್ತಾ ಇದಾರಲ್ಲ. ಈಗಾಗಲೇ ಮೂರನೇ ವಾರ ನಾಲ್ಕನೇ ವಾರ ಆಗ್ತಾ ಬಂತು, ಇಪ್ಪತ್ತೈದನೇ ದಿನ ಇವತ್ತಿಗೆ.
ಹೌದು.
ಆದ್ರೂ ಕೂಡ ಅಶ್ವಿನಿ ಅವ್ರು ಸೇಫ್ ಆಗ್ತಾ ಬರ್ತಾ ಇದಾರಲ್ಲ, ಇದು ಬಿಗ್ ಬಾಸ್ ಗಿಮಿಕಾ ಅಥವಾ ಜನಗಳು ಆತರ ಬೈಕೊಂಡು ಓಟ್ ಹಾಕ್ತಾ ಇದಾರ?
ಇಲ್ಲ ಸರ್, ಏನಂದರೆ ಇದು ಬಿಗ್ ಬಾಸ್ ಗಿಮಿಕು ಅಂತನೂ ಹೇಳಿಕ್ಕಾಗಲ್ಲ. ಏನಪ್ಪ ಅಂದರೆ ಜನಗಳಿಗೆ ಒಂದು ಎಂಟರ್ಟೈನ್ಮೆಂಟ್ ಬೇಕು. ಇವಾಗ ಅಶ್ವಿನಿ ಗೌಡ ಗಿಲ್ಲಿದು ಮೇಯ್ನು ಅಲ್ಲಿ ರೋಲು ಇದ್ಬಿಟ್ರೆ ಇಲ್ಲಿ ಇನ್ನು ಬಿಗ್ ಬಾಸಲ್ಲಿ ಇನ್ಯಾರು ಅಷ್ಟು ಕಾಂಪಿಟೇಷನ್ ಆಗಿ ಯಾರೂ ಇದು ಮಾಡ್ತಾಯಿಲ್ಲ. ಇವ್ರು ಏನೇ ಫೈಟ್ ಕೊಟ್ಟರು ಅವರು ಎದುರುಗಡೆ ಫೈಟ್ ಕೊಡ್ತಾರೆ. ಜನ ಏನಂದರೆ ಇನ್ನೂ ಸ್ವಲ್ಪ ದಿನ ನೋಡೋಣ, ಅವ್ರಿಗಿನ್ನೂ ಒಂದು ಅವಕಾಶ ಕೊಡೋಣ, ಅವ ಅದನ್ನು ಅವರು ಮೀರಿ ಏನಾರ ನಾನು ಹಿಂಗೆ ನಾನು ಅದೇ ಥರ ನಾನು ಅಂತ ಏನಾರ ಇದು ಮಾಡಿದ್ರೆ ಅದನ್ನು ಬಿಟ್ಟರೆ ಅವರು ಯಾವಾಗ ಜನಗಳ ನಿರ್ಧಾರ ಹೇಳಿಕ್ಕಾಗಲ್ಲ ಸರ್. ಈ ವಾರ ಇದ್ದು ಜನದ ನಿರ್ಧಾರ, ಮುಂದಿನ ವಾರ ಬಂದರೆ ಮನಸ್ಸು ಹೆಂಗೆ ಬದಲಾದರೂ ಬದಲಾಗ್ಬೋದು, ಅದನ್ನು ಬಿಟ್ಟರೆ.
ಮತ್ತೆ ಇನ್ನೊಂದು ವಿಚಾರ ಸರ್, ಗಿಲ್ಲಿ ಬಂದು ಇದೇ ಏರಿಯಾದವರು, ಗೊತ್ತಿದ್ಯಾ ತಮಗೆ?
ಹ್ಞೂ ಹೌದು ಹೌದು ಹೌದು, ಲಗ್ಗೆರೆ ಏರಿಯಾದಲ್ಲಿ.
ಲಗ್ಗೆರೆಯವರು. ಸೊ ಅದನ್ನೇನಾದ್ರೂ ಗಿಲ್ಲಿನ ಮೀಟ್ ಮಾಡುವಂಥದ್ದು ಅಥವಾ ಮನೆ ಹತ್ರ ಹೋಗುವಂಥದ್ದು, ಮನೆ ಎಲ್ಲಿದೆ ನಿಮ್ಗೆ ಏನಾದ್ರು ಗೊತ್ತಿದೆಯಾ, ಐಡಿಯಾ ಇದೆಯಾ?
ಇಲ್ಲ ಸರ್, ನಮಗೆ ಲಗ್ಗೆರೆ ಅಂತ ನಮ್ಮ ಬಿಗ್ ಬಾಸ್ ಬಂದಮೇಲೆ ನಂಗೆ ಗೊತ್ತಾಗಿದ್ದು. ಮಂಡ್ಯದವರು ಅಂತ ಗೊತ್ತು ಗಿಲ್ಲಿಯವರು. ಲಗ್ಗೆರೆ ಏರಿಯಾದಲ್ಲಿ ಅಂತಂದ್ರೆ ಗೊತ್ತಿದ್ರು ಅದು ಬಿಟ್ಟರೆ ನಂಗೆ ಅವ್ರ ಮನೆ ಹತ್ರ ಹೋಗಿ ಮೀಟ್ ಮಾಡೋದು. ಬಟ್ ಇದುವರೆಗೂ ನಾವು ಫ್ರೆಂಡ್ಸ್ಗಳು ಹೇಳಿದ್ದಾರೆ ಒಂದು ಸಲ ಹೋಗೋಣ ಹಂಗೆ ಹಿಂಗೆ ಅಂತ. ಅದನ್ನು ಬಿಟ್ಟರೆ ನಾವು ಯಾವತ್ತೂ ಮೀಟ್ ಮಾಡಿಲ್ಲ ಅದನ್ನ.
ಅಣ್ಣ, ಏನು ಬಿಗ್ ಬಾಸ್ ಮನೆಯಲ್ಲಿ ನಿಮ್ಗೆ ಗೊತ್ತಿದೆ ಅಶ್ವಿನಿ ಗೌಡ ಮತ್ತೆ ಜಾನ್ವಿ ಅವರಿಬ್ಬರದು ಒಂದು ಒಳ್ಳೆ ಬಾಂಡಿಂಗ್ ಇದೆ.
ಹಾಂ ಹಾಂ
ಆ ಬಾಂಡ್ ಅಂದ್ರೆ ಅದರಲ್ಲಿ ಎಲ್ಲೋ ಜಾನ್ವಿಗೆ ಈ ಅದು ಅಂದ್ರೆ ಅವಳು ಸರಿಯಾಗಿ ಆಟ ಆಡಕ್ ಆಗ್ತಾ ಇಲ್ಲ. ಅವರಿಬ್ರು ಬೇರೆ ಬೇರೆ ಆದ್ರೆ ಸರೋಗುತ್ತಾ ಅವ್ರಿಬ್ರಿಗೆ ಅಂತ.
ಹಾಂ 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 ಹೌದು ಸರ್, ಅದಂತೂ ಗ್ಯಾರಂಟಿ ನಿಜ. ಅವರು ಸಪ್ರೇಟ್ ಆದ್ರೇ ಇವ್ರ ಆಟ ಏನು ಅನ್ನೋದು ಜನಗಳ್ಗೆ ಗೊತ್ತಾಗುತ್ತೆ. ಇವರು ಇಬ್ಬರಾಳು ಜೊತೆಲೇ ಇದ್ದು ಯಾವುದೇ ಒಂದು ಗೇಮಲ್ಲಾದರೂ ನಾವು ಜೊತೆಲೇ ಇರ್ತೀವಿ, ಜೊತೆಲೇ ಇದು ಮಾಡ್ತೀವಿ ಅನ್ನೋದನ್ನು ಬಿಟ್ಟರೆ ಅವರು ಸಪ್ರೇಟ್ ಆದ್ರೇ ಅವ್ರ ಗೇಮ್ಸ್ಗಳು ಏನಿದೆ, ಜನಗಳಿಗೆ ನಾವು ಏನು ತೋರಿಸ್ಬೋದು ಅನ್ನೋದು ಒಂದು ಇದ್ರಲ್ಲಿ ಗೊತ್ತಾಗುತ್ತೆ.
ಆಕ್ಚುಲಿ ಇವತ್ತು ಇವತ್ತು ಅದೇ ಎಪಿಸೋಡ್ ಇರೋದು.
ಹಾಂ ಹಾಂ
ಆ, ಅದೇ ಇದೇ ನೀವೇನ್ ಹೇಳಿದ್ರೆ ಅದೇ ಮಾತಾಡ್ಕೊಂಡು ಜಗಳ ಇಬ್ರು ಬೇರೆ ಬೇರೆ ಆಗ್ತಾ ಇದ್ದಾರೆ.
ಹೌದು ಸರ್, ಅದು ಇವ್ರದೇ ಒಂದು ಟೀಮ್ ಮಾಡಬೇಕು, ಅವ್ರದ್ದೇ ಒಂದು ಟೀಮ್ ಮಾಡಬೇಕು, ಆಗ್ಲೇ ಜನಗಳಿಗೆ ಗೊತ್ತಾಗೋದು ಜಾನ್ವಿ ಅವರು ಸ್ಟ್ರಾಂಗ್ ಇದ್ದಾರೋ ಇಲ್ಲ ಅಶ್ವಿನಿ ಗೌಡ ಅವರು ಸ್ಟ್ರಾಂಗ್ ಇದ್ದಾರೆ ಅಂತ.
ಓಕೆ ಅಣ್ಣ, ಇನ್ನು ರಕ್ಷಿತಾ ಶೆಟ್ಟಿ ಬಗ್ಗೆ ಏನ್ ಅನ್ಸುತ್ತೆ ನಿಮ್ಗೆ? ರಕ್ಷಿತಾ
ಸರ್, ಅವರು ಇನ್ನೂ ಅವ್ರಿಗೆ ಸರಿಯಾಗಿ ಕನ್ನಡ ಲ್ಯಾಂಗ್ವೇಜು ಬರೋಲ್ಲ. ಬಟ್ ಏನಪ್ಪ ಅಂದರೆ ಅವ್ರಿಗೆ ಯಾರ ಹತ್ರ ಹಿಂಗೆ ಮಾತಾಡಬೇಕು ಅನ್ನೋದು ಗೊತ್ತು, ಬಟ್ ಅವ್ರಿಗೆ ಅವ್ರು ಮಾತಾಡೋಕ್ಕೆ ಆಗಲ್ಲ ಕನ್ನಡ ಒಂದು ಸ್ವಲ್ಪ ಅನ್ನೋದೊಂದು ಬಿಟ್ಟರೆ ಅವರು ಒಂದು ಸ್ವಲ್ಪ ನೀಟಾಗಿ ಗೇಮ್ ಮಾಡ್ತಾಯಿದ್ದಾರೆ ಅಂತ ಅನ್ನಿಸ್ತಿದೆ. ಒಂದು ಅಷ್ಟು ಬರೋಲ್ಲ ಅಂತ ಅನ್ನಿಸ್ತಿದೆ. ಇಲ್ಲಿ ಲೀಸ್ಟಲ್ಲಿರೋದು ಅಂದರೆ ಗಿಲ್ಲಿ ಅವರು, ಅಶ್ವಿನಿ ಗೌಡ ಅವರು, ಆಮೇಲೆ ಕಾಕ್ರೋಜ್ ಅವರು ಒಂದು ಇದಾಗಿದ್ದಾರೆ, ಅವರೊಂದು ಬರ್ಬೋದು ಲೀಸ್ಟ್.
ಈ ಸಾರಿ ಯಾರು ಗೆಲ್ಬೋದು ಅಂತ ಅನಿಸ್ತಾ ಇದೆ ಅಣ್ಣ ಪ್ರಾಮಾಣಿಕವಾಗಿ?
ಸರ್, ನಮ್ಮ ಪ್ರಾಮಾಣಿಕವಾಗಿ ಈ ಸಲ ಗಿಲ್ಲಿ ಅವ್ರು ಗೆಲ್ಬೋದು ಅಂತ ಅನ್ನಿಸ್ತಿದೆ ಸರ್ ನನಗೆ. ಹಂಡ್ರೆಡ್ ಪರ್ಸೆಂಟು ನೂರಕ್ಕೆ ನೂರು ಪರ್ಸೆಂಟ್ ಗಿಲ್ಲಿ ಅವ್ರು ಗೆಲ್ಬೋದು. ಯಾಕೆಂದರೆ ಈ ಬಿಗ್ ಬಾಸ್ ನೋಡ್ತಾ ಇರೋದೇ ಗಿಲ್ಲಿ ಅವ್ರಿಗೋಸ್ಕರ. ಅವರು ಒಂದು ಕಾಮಿಡಿನೇ ಆಗಲಿ, ಒಂದು ಇದೇ ಆಗಲಿ, ಅವರು ಇದು ಮಾಡ್ದಂಗೆ ಬಿಗ್ ಅವ್ರು ಇಲ್ಲ ಅಂದರೆ ಬಿಗ್ ಬಾಸ್ ನಾವು ನೋಡ್ತಾನೆ ಏನಿಲ್ಲ ಬಿಡಿ. ಅವ್ರು ಬಂದಿದ್ದರಿಂದ ಒಂದು ಸ್ವಲ್ಪ ಬಿಗ್ ಬಾಸ್ ನೋಡೋಕೆ ಸ್ವಲ್ಪ ಚೆನ್ನಾಗಿದೆ ಅಂತ ಅನ್ನಿಸ್ತಿದೆ ನನಗೆ.